ಯಾಕ ಚಲ್ತಂಗ ವಿಡಿಯೋ ಮಾಡ, ಮಸ್ತ್ ಅಂದ್ರ ಮಸ್ತ್ ಬರ್ಬೇಕು ನೋಡ. ಇಲ್ಲಿ ಹಿಂದ್ಗಡೆ ಹೂವಿನ ಗಿಡ ಕಾಣತೈತಿಲ್ಲ, ಅದು ಬರ್ಬೇಕು. ಮತ್ತು ನಾನು ಚಂದಂಗೆ ಕಾಣಬೇಕ. ಹಾ, ನಾ ಡ್ಯಾನ್ಸ್ ಮಾಡ್ತಾನು, ನೀನ ಹಾಡು ಹಚ್ಚಂಗಾರ. ಹಾ, ಆತ ಆತ, ನಾನು ಒಂದು ಎರಡು ಮೂರು ಅಂತಾನು ನಾ ಹಾಡು ಚಾಲು ಮಾಡ್ತಾನು, ನೀ ಕುಣಿ ಚಾಲು ಮಾಡಂಗಾರ. ಹಾ, ಯಾವ್ದು ಜಾನಪದ ಹಾಡ್ಲೋ ಇಲ್ಲಿ ಇದನ್ನ ಮಾಡಿಟ್ಟಿದ್ದಿ, ಅದನ್ನ ಒತ್ತಬೇಕಲ್ಲೋ ಬಟನ್. ಹ್ಞೂ ಹ್ಞೂ, ಯಾಕ ನಾನು ಅದನ್ನ ಚಾಲು ಮಾಡಿ ಇಟ್ಟಿದ್ದ ನೋಡ. ನೀ ಬಸ್ ನಡಕಿಂದ ಅದೇನ ರೌಂಡ್ ಐತ್ಲಾ, ಅದನ್ನ ಒತ್ತಿಕ್ ಬಿಡು, ತಾವ್ ತಾವ ಚಾಲು ಆಗ್ತೈತಿ ಹಾಡ. ಹಾ, ಅವಾಗ ನಾನು ಹಗರ್ಕ ಡ್ಯಾನ್ಸ್ ಮಾಡಕ್ ಚಾಲು ಮಾಡ್ತಾನ. ಹಾ, ಒಂದ್ ಎರಡು ಮೂರು ಸ್ಟಾರ್ಟ್.
ಎಷ್ಟು ಚಂದ ನೀ ಸೀರ್ಯಾಗ, ಊರ ಮಂದಿ ಕಣ್ಣು ನಿನ ಮ್ಯಾಗ, ಚಂದ್ರನಂಗ ಕಳಿ ಮಾರ್ಯಾಗ, ಎಷ್ಟರಿ ಮಾಡ್ತೀಯ ಸೋಗ. ಹಚ್ಚನು ಡಿಜಿ ಮದಿವ್ಯಾಗ, ಹಿಡಿಸನು ದನಿ ಊರಾಗ, ಇದ್ರ ಏನು ನಾವು ಗುಡಿಸಲದಾಗ, ಸಾಕ್ತೀನಿ ರಾಣಿ ಹಂಗ ತೋಳಾಗ.
ಆ ಯವ್ವ ಸೈತೀನಿ ಯವ್ವ, ಏನೋ ಒಂದ್ ದೊಡ್ಡ ಗುಂಡ್ಕಲ್ ಬಂದ್ ಬಿದ್ದಂಗ ಆತ. ಏ ಯಾರ ಸುಬ್ಬಿ, ನನಗ ನನ್ನ ಕೊಲ್ಬೇಕ ಮಾಡಿದ್ರಿಲ್ಲ ಇಬ್ರು ಈ ಸಸ್ತಾರ ಕೂಡಿ ಹಾಯ್ತಾನ ಮಕ್ಕಳ್ರಿ, ನನ್ನ ಹಿಂದ ಗಂಟು ಬಿದ್ದಿರಿ. ಎಡ್ರ ಮ್ಯಾಗ ಎಡ್ರಿ. ಇಬ್ಬರಿಗೂ ದಗದ ಬಗಸಿ ಐತೆ ಇಲ್ರಿ ನಿಮ್ಗ? ಹಾ, ಐತಿಲ್ಲ? ಹಾ, ಏ ಸುಬಿ, ಮನಿ ಮ್ಯಾಗ ಐತಿ ಏನ್ ಮಾಡತ್ತಿದ್ದೆ? ಹಾ, ಎಲ್ಲ ಬಿಟ್ಟ ಯಾ ನಮನಿ ಮ್ಯಾಗ ಬಿದ್ದೆ? ದಗದ್ ಬೇಡ, ಬಗಸಿ ಬೇಡ. ಹಾ, ಮನ್ಯಾಗ ರಗಡ್ ಕೆಲಸಗಳು ಇರ್ತಾವು, ಮಾಡುದು ಬಿಟ್ಟ ಹೊರಗೆ ತಕ್ಕ ತಾಯಿ ತಾ ತಾಯಿ ಅಂತೇಳಿ ಕುಣಿಯಾತಾರ. ಈಕಿ ನೋಡ, ಈಕಿಗೆರೆ ದಗದ್ ಬೇಡ ಬಗಸಿ ಬೇಡ, ಆಕಿ ಹಿಂಬಾಲ್ ಕೂಡಿ ನೀನು ಹಂಗ ಮಾಡತ್ತಿಲ್ಲ ಸುಬಿ. ಹಾ, ಅದ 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 ಅತ್ತಿ, ಈಕೆ ಒಂದೊಂದು ಟೈಮ್ ಏನದ ವಿಡಿಯೋ ಏನೋ ಮಾಡಂದ್ರು, ಅದಕ್ಕೆ ನಾನು ಮಾಡಕತ್ತೀನಿ. ಅದ್ರ ಸಲುವಾಗ ಮನಿ ಮ್ಯಾಗ ಹಾಯ್ತೀನಿ, ಜೋಲ್ ಹೋಗಿ ಮ್ಯಾಗ ನಿನ್ನ ಮ್ಯಾಗ ಬಿದ್ದು ಬಿಟ್ಟಿನಿ, ಗೊತ್ತಾಗ್ಲಿಲ್ಲ. ಈ ನಾನು ಸಣ್ಣ ಮಗುನಿದಾಳ ಈಕೆ ಈಕೆ ಈಕಿಗೆ ಒಂದು ಕೆಲಸ ಬೇಡ, ದಗದ್ ಬೇಡ, ಏನೋ ಬೇಡ, ಒಟ್ಟ ಫೋನ್ ಹಿಂದ ಇರ್ತಾಳೆ. ಆಕಿ ಒಬ್ಬಾಕಿ ಹಂಗದಾಳಪ್ಪ ಅಂತಂದ್ರ ಆಕಿ ಗತನ ಆಗತ್ತಾಳ, ಆಕಿ ಹೇಳ್ದಂಗೆ ಕೇಳತ್ತಾಳ. ಅಟ್ಟೇನ ನಮ್ಮನಿ ಮನ್ಯಾಗ ಏನದ ಮನಿ ಮ್ಯಾಗ ಐತಿ ಏನದು ಅದು ವಿಡಿಯೋ ಏನ್ ಮಾಡ್ಬೇಕಾಗೈತಿ ಇಲ್ಲ ಅಂತ ಹೇಳ್ಬೇಕಲ್ಲ. ಮ್ಯಾಗಡಿಂದ ಬಿದ್ದು ಕಾಲ ಕೈ ಮುರ್ಕೊಂಡ್ರೆ ಯಾರು ನೋಡ್ತೀರಿ ಹೇಳು? ಮತ್ ಮ್ಯಾಗ ಐತಿ ಆಕಿ ವಿಡಿಯೋ ಮಾಡತ್ತ. ಹೋಗ ಮನ್ಯಾಗಿನ ಕೆಲಸ ಮಾಡಿದ್ರ ಹೋಗ. ಅತ್ತಿ, ನನಗ ವಿಡಿಯೋ ಅದು ಮಾಡೋದು ಅಪ್ಪ ಅಂದ್ರ ಭಾಳ ಇಷ್ಟ. ನೀ ನನ್ನ ವಿಡಿಯೋ ಬಗ್ಗೆ ಬೇಯಾಕದು ಹೋಗ್ಬೇಡ, ಈಗ ಹೇಳ್ತ ನೋಡ್. ನಾ ವಿಡಿಯೋ ಮಾಡ್ದಂದ್ರ ಭಾಳ ಇಷ್ಟ ಅಲ್ವಾ? ಹಂಗ ಮನ್ಯಾಗಿನ ಕೆಲಸ ಆಟ ಮಾಡ್ಲಾ, ಆ ಕೆಲಸ ಮಾಡೋದು ನೋಡೋದಂದ್ರ ನನಗೆ ಭಾಳ ಇಷ್ಟ. ಫೋನ್ ತಗೊಂಡ್ ಬಂದಿನ ಬಾಯಾಗ ತುರುಕ್ತಾನ, ನನ್ನ ತಲೆ ಕೆಟ್ಟಂದ್ರ ಒಂದ್ ದಿವ್ಸ ನೋಡ್ಲಾ ಹೆಂಗ್ ಮಾಡ್ತಾನ. ಮತ್ತೆ ಹೊಳ್ಳಿ ವಾದ ಹಾಕತಾ ಇಲ್ಲಿ ಕೂತ. ಹೋಗ್ರಿ ಒಳಗಡೆ ಕೆಲಸ ಮಾಡವ್ರ ಹೋಗ್ರಿ, ರಗಡೆ ರಾಶಿ ಗಂಟೆ ಕೆಲಸ ಬಿದ್ದ ಹೋಗ್ರಿ ಮಾಡೋಗ್ರಿ. <laughs> ಯವ್ವ, ಎಷ್ಟ್ ಚಂದ ಬಂದವ ನನ್ನ ವಿಡಿಯೋಗಳ, ಮಸ್ತ್ ಕಲತ್ತ ನಾ ಮಾತ್ರ. <laughs> ನೋಡ, ಆ ನಮನಿ ಬೇದ ಹೋರುನು ಇಲ್ಲಿ ಫೋನ್ ನೋಡ್ಕೊತ ನಿಂತ ಹಲ್ಲು ಕಿಶಾತಾಳಿಕೆ. ಏನ ಗಿರ್ಜೆ, ಆ ನಮನಿ ಅತ್ತಿ ಬೇದ ಹೋಳ ಇನ್ನಾರು ಇಲ್ಲಿ ಹಲ್ಲು ಕಿಸ್ಕೋತ ಫೋನ್ ನೋಡ್ಕೋತ ಹಲ್ಲು ಕಿಸಾಯ್ತಿಯಪ್ಪ ಅಂತಂದ್ರ ನಿನ್ನ ಸಲುವಾಗಿ ನಾನು ಬೇಸ್ಕೋನಿ. ಒಂದು ಟೆನರ ನಿನಗ ಅರೋದು ಐತೋ ಇಲ್ಲ? ಹಾ, ಫೋನ್ ನೋಡಿ ಖುಷಿ ಪಡತ್ತಾಳ, ವಿಡಿಯೋ ಚಂದ ಬಂದಾವ ಅಂತ ಹೇಳಿ. ಅಯ್ಯೋ ಯಕ್ಕ, ಅತ್ತಿ ಏನ ಬೇಯ್ತಾ ಇರ್ತಾಳ, ಆಕೆ ಬೇಯತಾಳಪ್ಪ ಅಂಥೇಳಿ ನಮ್ಗೆ ಏನ ಇಷ್ಟ ಇರ್ತೈತಿ ಅದನ್ನ ಬಿಡಾಕಾಗ್ತೈತಿ? ನೀನೇ ಹೇಳು. ಈಗ ಈ ವಿಡಿಯೋ ನನ್ನ ಗಂಡ ಕಳಿಸ್ನಪ್ಪ ತಿಳ್ಕೊ, ನನ್ನ ಗಂಡ ಎಷ್ಟು ಖುಷಿ ಪಡ್ತಾನ ಗೊತ್ತೈತಿ ನಿನಗೆ? ಹಾ, ಅವು ಎಷ್ಟು ಖುಷಿ ಪಡ್ತಾನ, ನನ್ನ ಹೇತಿ ಇನ್ನಾರ ನೋಡಕ್ಕೆ ಏನು ಸುಂದರವಾಗಿದ್ದಾಳು, ಹೆಂಗೆ ಕಾಣ್ತಾಳ ನೋಡು, ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾಳು ಅಂಥೇಳಿ. ಮಂದಿ ಹೆಂಗಸರ ನೋಡೋದಲ್ಲ, ನನ್ನ ಗಂಡ ನಾನು ಒಬ್ಬಾಕಿನ ನೋಡ್ತಾನ. ನಾ ಅಂದ್ರ ಅವಂಗ ಪಂಚ ಪ್ರಾಣ, ಹಂಗ ಎಲ್ಲ ಮೇಂಟೈನ್ ಮಾಡ್ಕೊಂಡ ಇರ್ಬೇಕಾಗ್ತೈತಿ. ಈ ಅತ್ತಿಗಳು ಹಿಂದೆ ಬಿದ್ರೆ ಬಿದ್ದುವಪ್ಪ ಅಂತ ತಿಳ್ಕೊ, ಇವ್ರು ನಮ್ಮನ್ನ ಲಗುಟ ಮುದುಕಿಯರ್ನ ಮಾಡಿ ಒಗಿತಾರ, ತಮ್ಮ ಗ್ರೂಪ್ನ್ಯಾಗ ಸೇರ್ಕ ಸೇರಿಸ್ತಾರ ನಮ್ಮನು ಮುದುಕಿಯರ ಗ್ರೂಪ್ನ್ಯಾಗ. ಅದಕ್ಕಾಗಿ ನಾ ಅಂದದ್ ಅಂತ ಬಿಡಕ್ಕೆ ಯಾವತ್ತರ ಗಪ್ ಇರ್ತಾಳು, ಬೇಯ್ತಾನೆ ಇರ್ತಾಳೆ, ಡೈಲಿ ಬೇಯ್ತಾನೆ ಇರ್ತಾಳೆ. ನನ್ ನನಗೇನು ಹಸ ಹಸರ ಅರು ಏನಾಗೋದಿಲ್ಲ ನನಗೆ, ಬೇಕೋತ ಇರ್ತಾಳೆ. ಅದಕ್ಕೆಲ್ಲ ನಾ ಟೆನ್ಷನ್ ತಗೋರ್ದಲ್ಲ ನೋಡ. ನನ್ನ ಪುರ್ತಕ್ಕೆ ನಾ ಹಿಂಗೆ ಎಂಜಾಯ್ ಮಾಡ್ಕೋತಿರ್ತಾನೆ ಲೈಫ್. ನಾಳೆ ನನ್ನ ಗಂಡ ಬರ್ತಾನಂತ ಅದ ವಿಚಾರ ಮಾಡತ್ತೀನ್ಯ. ನಾಳೆ ಏನು ಹಾಕೋಲಿ, ಎಂಥ ಡ್ರೆಸ್ ಹಾಕೋಲಿ, ನನ್ನ ಗಂಡನ್ನ ನಾನು ಆಕರ್ಷಣೆ ಮಾಡ್ಬೇಕಲ್ಲ ಅಂಥೇಳಿ. ನೀ ಇಲ್ಲೇ ಅತ್ತಿ ಅತ್ತಿ ಅಂತೇಳಿ ಅನ್ಕೋತ ಕೂತಿ ಅಂತ ತಿಳ್ಕೊ, ಯಾಕ ಒಂದು ದಿವಸ ಅಣ್ಣ ನಿನ್ನ ಕೈ ತಪ್ಪಿ ಹೋಗ್ತಾನ ನೋಡ. ನೀ ನೋಡಿಲ್ಲ ಇಪ್ಪತ್ನಾಲ್ಕು ತಾಸು ಏನಿದು ಈ ನಮನಿ ಸೀರಿಯಲ್ಲ ಸುತ್ಕೊಂಡ್ ಈ ನಮನಿ ಇರ್ತಿ. ಅದಕ್ಕ ನಿನ್ನ ಹಿಂದ ಅಣ್ಣ ಬೀಳೋದಿಲ್ಲ, ನಿನ್ ಬೇಯ್ತಾ ಇರ್ತಾನ ಗೊತ್ತೈತಿ. ಅನ್ಬಾರ್ದು, ಸಣ್ಣ ಬಾಯಿ ದೊಡ್ಡ ಮಾತಾ. ನೀನ ಸೀರೆ ಹೆಚ್ಚು ಹಾಕೊಂಡಿದ್ರ ಮುದುಕಿಯರ್ ಗತ ಕಾಣ್ತಿ. ಒಂದೊಂದ್ ಸತಿ ಅಣ್ಣ ಅನ್ನೋದು ಇಂಪ್ರೆಸ್ ಮಾಡ್ಬೇಕದು ಅಂತ ಹೇಳಿ ವಿಚಾರ ಮಾಡ್ತಬಾ. ಮೈ ನೋಡಿದಿಲ್ಲ ಅಣ್ಣ ಬ್ಯಾರ್ದಾರ್ನ ಹೆಂಗಸ್ರನ್ನ ಹೆಂಗ ನೋಡತ್ತಿದ್ದಿ ನೀನ ನೋಡಿದಿ? ಹಾ, ನೀನ ಇಲ್ಲಿ ಗರ್ತಿ ಗೌರವನ ಗತೆ ಇರ್ತಿ, ಅದೆಲ್ಲ ಅಣ್ಣಾಗ ಏನ್ ಇಷ್ಟ ಆಗ್ಬೇಕ? ಅದಕ್ಕ ಅಣ್ಣ ತನ್ನ ಪರಿವಾಳ ಹುಡುಕ್ಯಾಡಕದು ಎಲ್ಲಿ ಚಾಲು ಮಾಡಿದಾನೆ ಯಾಮಲ್ ನೋಡು. ಅದಕ್ಕ ನಾ ಮಾತ್ರ ಹಂಗಲ್ಲ ನೋಡ, ನನ್ನ ಗಂಡನ ಒಟ್ಟ ಹಿಡಿದಿಟ್ಕೊಂಡಿರ್ತಾನ ಒಟ್ಟ. ಅವಂಗೇನ್ ಇಷ್ಟ ಅವಂಗೇನಿಲ್ಲ, ಅವಂಗ ನಾ ಯಾವ ಥರ ಡ್ರೆಸ್ ಹಾಕಿದ್ರೆ ಇಷ್ಟ, ಯಾವ ಥರ ಇಲ್ಲ ಅಂತೇಳಿ ನನಗೆಲ್ಲ ಗೊತ್ತೈತಿ. ಅದಕ್ಕಾಗಿ ನಾ ಅವ್ನು ಬರೋಕ್ಕಿಂತ ಮೊದಲ ಎಲ್ಲ ರೆಡಿ ಗಿಡಿ ಆಗಿ ಅವ್ನ ಹಾದಿ ಕಾಕೋತ ಕೂತಿರ್ತಾನ, ಗೊತ್ತಾತು? ಆತ್ಯಾಕ ನಾ ಇನ್ನ ಹೋಗ್ತಾನ, ಹೋಗಿ ರೆಡಿ ಹೋಗ್ತಾನ. ಇವತ್ತ ಸಂಜೆ ನನ್ನ ಗಂಡ ಬರ್ತಾನ. ಏನು ಹೇಳ ನಿನಗೆ, ನಾ ಹೋಗ್ತಾನೆ.
ಈಕೆ ಮಾತ್ರ ಹೇಳಿದ ಮಾತು ಮಾತ್ರ ಕರನಾನ. ಯಾಕಂದ್ರ ಮದುವೆಯಾಗಿ ಹೊಸವಾಗಿ ಸುಬ್ಬ ನನ್ನ ಮ್ಯಾಗ ಎಷ್ಟು ಪ್ರೀತಿ ಮಾಡ್ತಿದ್ದೆ ಯವ್ವ ನನ್ನ. ಈಗ ಹಾಂಟೆ ಅಂದ ನನ್ನ ನೋಡ್ದಲ್ಲ ಸದ್ಯಕ್ಕ ಯವ್ವ. ಅವ್ನ ಮುಂದೆ ಎಂಥದ್ ಬೇಕಾದ್ರೆ ಸೀರೆ ಉಟ್ಕೊಂಡು ಹೋಗ್ಲಿ, ಎಷ್ಟು ಚಂದ ಬೇಕಾದ್ರೆ ರೆಡಿಯಾಗಿ ಹೋಗ್ಲಿ, ನೋಡುದಿಲ್ಲ. ನಾ ಕರ್ರನ ಎಲ್ಲಿ ಗರ್ತಿ ಗೌರವನ ಗತಿ ಆಗಿದ್ದಾನೆ, ಅದಕ್ಕೆ ನೋಡುದಿಲ್ಲ ನಾನು ನೀವು. ಇಲ್ಲ ಇಲ್ಲ, ನಾನು ಏನಾರ ಮಾಡಾಕ ಬೇಕೀಗತೆ. ಇವತ್ತು ಸಂಜೆ ನಾನು ನನ್ನ ಕೈ ಚಳಕ ತೋರಿಸ್ತಾನೆ. ಯಾಕೆ ಹಂಗೆ ನಾನು ಹಿಂದಿಂದ ಹಿಂದಿಂದ ಓಡಾಡ ಓಡಾಡ್ಬೇಕು ನೋಡ, ಅವ್ನು ಸುಬ್ಬ ಹಂಗೆ ಮಾಡ್ತಾನ.
ಯವ್ವ ಯವ್ವ,
ಅಯ್ಯೋ ಸುಬ್ ಬಂದ್ ಕಾಣ್ತೈತಿ, ಪಟ್ನ ಹೋಗಿ ರೆಡಿಯಾಗಿ ಬಂದ್ಕೊಂಡು ಹೋಗ್ತಾನಿಲ್ಲ.
ಸುಬಿ ಸುಬಿ, ಏನು ಹೊರಗದಾಳೆ ಆಮೇಲೆ? ಈ ರೂಮ್ದಾಗ ಲೈಟ್ ಇಲ್ಲ ಏನ? ಹೊರಗಡೆ ಯಾರ ಲೈಟ್ ಇದಾವ? ಇಲ್ಲ ಅಟ್ಟ ಲೈಟ್ ಇಲ್ಲ. ಸುಬಿ ಎಲ್ಲಿ ಒಳೈಕಿ? ಎಲ್ಲ ಕತ್ತಲ ಐತೆ ಪೂರಾ ಕೋಣೆದಾಗ.
ಸುಬ್ಬ, ಏ ಸುಬ್ಬ, ನಾ ಇಲ್ಲಿದ ನೋಡಿಲ್ಲಿ, ಬಾ ಇಲ್ಲಿ ಸುಬ್ಬ, ಬಾ ಬಾ ಬಾ.
ಯವ್ವ ದೆವ್ವ, ಬಿಳಿ ದೆವ್ವ ಯವ್ವ, ನೆನಬತ್ತಿ ಹಿಡ್ಕೊಂಡು ಬಂದೈತಿ. ಓ ಯಪ್ಪ, ನನ್ನ ಕಾಪಾಡ್ರಿ.
ಏ ಸುಬ್ಬ, ನಾ ನಿನ್ ಸುಬ್ಬಿ, ದೆವ್ವ ಅಲ್ಲ, ನಾ ನಿನ್ ಸುಬ್ಬಿ.
ಯವ್ವ, ನನ್ನ ಕಡೆ ಏನಿಲ್ಲ, ನಾನು ಬಿಟ್ಟು ಬಿಡ, ನಿನ್ನ ಕೈ ಮುಗಿದು ಕಾಲು ಬೀಳ್ತಾನು, ನನಗಿಂದ ಬರಬೇಡ, ನಾಟು ಶ್ರೀಮಂತು ಇಲ್ಲ, ನನ್ನ ಬಿಟ್ಟು ಹೋಗು ಯವ್ವ, ದೆವ್ವ ದೆವ್ವ.
ಏ ಸುಬ್ಬ, ನಾ ನಿನ್ ಸುಬ್ಬಿ, ಸನಕೆರೆ ಬಾ, ಗೊತ್ತಾಗ್ತೈತಿ ನಿನಗೆ ಯಾಕೆ ಓಡಾಡತ್ತಿ ಹೇಳು ಹಂಗ ಕತ್ತಲಾಗ. ಬಾ ನನ್ ಸನಕ್ ಬಾ ಇಲ್ಲಿ.
ಯವ್ವ, ನನ್ನ ಹಿಂದ ಬಿದ್ದೈತಿ ದೆವ್ವ, ಸನೇಕ ಬಾ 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 ಅನ್ನತೈತಿ. ನನಗ್ ಬ್ಯಾಡ ಯವ್ವ ದೆವ್ವ ಸಾವಾಸ, ನಾ ನಿನ್ನ ಸನೇಕ ಬರ್ದಿಲ್ಲ, ನನ್ ಬಿಟ್ಟು ಹೋಗು ಹೋಗ, ನಾ ಮಾತ್ರ ಬರ್ದಿಲ್ಲ ಯವ್ವ ನಿನ್ನ ಸನೇಕ, ನಿನ್ನ ಸಾವಾಸ ಬ್ಯಾಡ ಯವ್ವ, ನನ್ನ ಸನೇಕ ಬರಾತೈತಿ ಯವ್ವ. ಏನಿದ ಕೈಯಾಗ ನನ್ನ ಬತ್ತಿ ಹಿಡ್ಕೊಂಡೈತಿ, ಬಿಳಿದೇನೋ ಯವ್ವ, ಅರ್ವಿ ಹಾಕೊಂಡೈತಿ ಯವ್ವ. ಎಷ್ಟು ದೊಡ್ಡ ದೆವ್ವ ಐತೆ ಯವ್ವ ದೇವ್ರ, ಎಲ್ಲಿ ಹೊರ ಮನ್ಯಾಗಿನ ಮಂದಿ ಎಲ್ಲ ಯಾರೋ ಬರುವಾರು ಯವ್ವ, ನನ್ ಬಿಟ್ಟು ಹೋಗು ಹೋಗ್, ನನಗ ನಿನ್ನ ಸವಾಸ ಬೇಡ ಯವ್ವ, ದೇವಿನ ಸವಾಸ, ನಾ ಮನುಷ್ಯ ಅದನ, ನಾ ದೆವ್ವ ಅಲ್ಲ, ನನಗ ನೀ ಸನೇಕ ಬಾ ಬಾ ನಾತಿ, ನಿನ್ ನಿನ್ ನಿನ್ನ ನಿನ್ನ ಸವಾಸಕ್ಕೆ ನಾ ಬರ್ದಿಲ್ಲ, ನನ್ನ ನಿನ್ನ ಜೋಡಿ ಎಲ್ಲ, ನಾ ಮನುಷ್ಯ, ನೀ ದೇವ, ನಾ ದೆವ್ವ ಸನೇಕ ಬಂದು ಏನು ಮಾಡ್ಲಿ? ನೀ ಯಾವುದೇ ದೊಡ್ಡ ದೆವ್ವನ ಹುಡ್ಕ್ ಹುಡ್ಕೋರ್ ಹೋಗು, ಗಂಡ ದೆವ್ವನ, ಈ ಗಂಡ ದೆವ್ವ ಬ್ಯಾಡ.
ಮತ್ತ ಅಳಗ್ ಓಡಿ ಹೋದೀನಿ, ನಿನಗೆ ಹೇಳಾತನಿಲ್ಲೋ ನಾ? ಸನಕ ಬಾ ಇಲ್ಲಿ, ಬಾ ಇಲ್ಲಿ, ಸನಕೆರೆ ಬಾ, ನಿನ್ಗೆ ಗೊತ್ತಾಗ್ತೈತಿ ನಾ ದೆವ್ವ ಸುಬ್ಬಿ ಅಂತೇಳಿ. ಬಾ ಇಲ್ಲಿ, ನನ್ನ ಸನೇಕ ಬಾ, ಬಾ ಇಲ್ಲಿ, ನನ್ನ ಕೈಯಲ್ಲಿ ಹಿಡ್ಕೊಬಾಲ, ಬಾ ಇಲ್ಲಿ. ಈ ನಮ್ಮನೆ ಚಿರತಿ ಎಲ್ಲಾರು ಹೇಳ್ತಾರ, ಬಾ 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 ಇಲ್ಲಿ, ಬಾ ಇಲ್ಲಿ, ಸನೇಕ ಬಾ, ಬಾ ಇಲ್ಲಿ, ನೋಡ್ ಬಾ ಒಂದ್ಸತಿ ನನ್ನ ಬಾ.
ನಾ ಯಾರ ಸನೇಕ ಬರ್ದಿಲ್ಲ, ನನಗೇನ್ ನೀ ಹೇಳುದು ಬ್ಯಾಡ ಯವ್ವ.
ಯವ್ವ, ನನ್ನ ಸನಗೆ ಬರಬೇಡ ನೀ ಈಗ ಹೇಳ್ತ ನೋಡ್ನ. ನಾನು ಏನು ಅಟ್ ಕರಿಯತಿ ಬಾ ಬಾ ಅಂತೇಳಿ. ನಿನಗೆ ಒಂದ್ಸತಿ ಹೇಳತಿ ಇವತ್ತು ನಾನು ನಿನ್ನ ಸನೇಕ ಬರೋದಿಲ್ಲ ಅಂತೇಳಿ. ನೀ ಏನು ನನಗೆ ಹೇಳೋದು ಬೇಡ, ನಾನು ನಿನ್ನ ಸನೇಕ ಬರೋದು ಬೇಡ. ಇರೋದು ಒಂದು ಜೀವ ಬಡಪಾಯಿ, ಹೆಂಗೋ ಬದುಕಾತೈತಿ. ನಿನ್ಕಿಂತ ಹೆಚ್ಚು ದೊಡ್ಡ ದೆವ್ವ ನನ್ನ ನನ್ನ ಹೀತಿದಾಳ. ಅಕ್ಕಿ ಕಾಯಾಗ ಪಾರಾಗುದ ನನಗೆ ಹೆಚ್ಚಾಗಿರ್ತೈತಿ. ಇಂಥದ್ರಾಗ ನೀ ಹೋಗ್ಬೇಕು ನನ್ನ ಗಂಟು ಬಿದ್ದಿ. ಇವತ್ತ ಇವತ್ತು ಏನಾಗೈತೋ ನೀ ನನ್ನ ಗಂಟು ಬಿದ್ದಿ. ಆಮಲ ಎಲ್ಲಿ ಹೋಗಿನಿ ಇವತ್ತನ? ಎಲ್ಲಿ ಹೋಗಿಲ್ಲ ಇವತ್ತ? ಮತ್ತೆ ಈ ದೆವ್ವ ಹೆಂಗ ಬಂತ ಆಮಲ ಯವ್ವ ನನ್ನ ಬೆನ್ನ ಹತ್ತಿ? ನಾ ನಿನ್ನ ನಾ ಮಾತ್ರ ನಿನ್ನ ಸನಿಯಾಗ ಬರ್ದಿಲ್ಲ, ನೀ ನನ್ನ ಸನಿಯಾಗ ಬರಬೇಡ ನೋಡಿ ಈಗ ಹೇಳ್ತನ್ನ. ನಾನು ಏನು ಕರಿಯತ್ತಿ ಕೈ ಹಿಡ್ಕೋಬಾ ಅಂತೇಳಿ ಕೈ ಹಿಡ್ಕೊಂಡು ಏನು ಮಾಡಿಲ್ಲ ನಾನು? ಆ ದೇವಿನ ಕೈ ಹಿಡ್ಕೊಂಡು ಏನು ಮಾಡಿಲ್ಲ ನಾ? ನೋಡಾಕು ಚಲ್ವಿಲ್ಲ ನಾ. ಏನು ನನ್ನ ಕೈಲಿ ನಿನಗೆ ಏನು ಮಾಡೋಕ್ಕೂ ಆಗೋದಿಲ್ಲ. ದೇವನ ಸರಳ ನೀ ನೀ ಬೇರೆ ಗಂಡ ದೇವನ ಹುಡ್ಕೋರೋಗ ಹೋಗಿ ನೋಡ. ಹೋಗಲ್ಲ, ನನ್ನ ಹಿಂದೆ ಯಾಕೆ ಬಿದ್ದೆ ಹೋಗಾಕ ತಾಯಿ?
ಮಾತೊಂದು ಹೇಳುವೆನು, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆಲ್ಲಗೆ ಬಾ, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆಲ್ಲಗೆ ಬಾ.
ನನಗೆ ಯಾವ ಮಾತು ನೀ ಹೇಳಬ್ಯಾಡ, ನನ್ನ ಹತ್ರಕ್ಕೆ ಬರಬ್ಯಾಡ, ನನ್ನ ಹತ್ರಕ್ಕೆ ಬರಬ್ಯಾಡ. ಹಾಟ್ ಆ್ಯಂಡ್ ಲೈಟ್ ಯಾಕೆ ಹೋಗಿದ ಯಾಮಲ್? ಇಂಥ ಟೈಮ್ದಾಗ ಲೈಟ್ ಎಲ್ಲಿ ಹೋಗುದು? ಸುಡ್ಗಾಡ್ ಸಾಯ್ತಿ.
ನೋಡ, ಮತ್ತ ಅಲ್ಲಿ ಹೋಗಿ ನಿಂತಿ ಇನ್ನಿ. ಇನ್ನ ನಾ ತಳಗೆ ಇಳಿಬೇಕು ಅನ್ಕೊಡಕ ಅಲ್ಲಿ ಹೋಗಿ ನಿಂತಿ. ನೀ ಹಿಂಗ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಜಿಗ್ಯಾಕೈತೆ ಅಂತ ತಿಳ್ಕೊ. ಹಿಂಗ ಬೆಳಕಾಗ ಹರಿದು ಹೋಗ್ತೈತೆ, ಬೆಳಕಾಗ್ತೈತೆ. <laughs> ಯಾವಾಗ ಚಾಲು ಮಾಡ್ದ ಹೇಳು ನೋಡ್. ನನ್ನ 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 ನೋಡ್ಯಾರ ನೋಡ ನೀ. ನಿನಗೇನೋ ನಾನು ನೋಡ ಅನಿಸ್ವಾತು. ಆ ನಿನಗೋಸ್ಕರ ರೇ ಈ ಥರ ಡ್ರೆಸ್ ಹಾಕಿ ನಿತ್ತನ್ನ ನಿನ್ನ ಮುಂದೆ. ಹಾ, ನಿಲ್, ನಾನ ಬರ್ತಾನಿಲ್ಲ ಅಲ್ಲಿ ಸನೇಕ್ ಅಂದಾಗ ಎಲ್ಲ ಬರಬ್ಬರಿ ಆಗ್ತೈತಿ.
ಬರಬೇಡ ಬರಬೇಡ, ಹಿಡಿಬೇಡ ಹಿಡಿಬೇಡ.
ಸುಬ್ಬಾ ಹ್ಮ್.
ಯವ್ವ ಯವ್ವ, ಹಿಡ್ಕೊಂತ ಹಿಡ್ಕೊಂತ ನನ್ನ ದೇವ್ ಹಿಡ್ಕೊಂತ, ಬಿಳಿ ದೇವ್ ಹಿಡ್ಕೊಂತ, ದೊಡ್ಡ ದೇವ್ ಹಿಡ್ಕೊಂತ ಹಿಡ್ಕೊಂತ, ಯಾವ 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 ನಿನ್ನ ಸೂಬ ಸಾತ್ ಸಾತ್ತ ಯವ್ವ. ಬೀಳಂದ್ರೆ ಬಿಡಾಗ್ತ ಯಾರಿಲ್ಲ ನನ್ನ ಹಿಂದೆ ಅದಕ್ಕೆ ಬಿದ್ದೈತಿ. ಆಮಲ ಹೋದಿನಿ ಓ ಯಪ್ಪ.
ಸುಬಾ, ಏ ಸುಬಾ, ಸುಬಾ, ಪ್ರಜ್ಞೆ ತಬ್ಬಿದ್ದೆ. ಆಮಲ್ ನಾಳೆ ಬೆಳಕಾಗಲಿ. ಎಲ್ಲಿ ಇವನು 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 ಮಾಡ್ತಾನೆ ಇವನು ಸುಬ್ಬನ.